ಅವಳೆಲ್ಲ ಈ ಬಾಧೆ ನಾ ಬರುವ ಕಲ್ಪನೆ ನೀನೆ ಇಲ್ಲವೇ, ಏನೆಂದು ಕೇಳು ಸಂಬಂಧ ತ್ಯಾಗದ ಜೊತೆಯಲ್ಲಿ ಒಪ್ಪಂದ. Shubhashaya.
ಹಾಯ್, ಮೊದಲನೇದಾಗಿ ಎಲ್ಲರಿಗೂ thank you, ನಿಮ್ಮ ಟೈಮ್ ತೊಗೊಂಡು ಇವತ್ತು ಬಂದಿದ್ದಕ್ಕೆ. It means a lot. ನನಗೆ it's a very special day because ನಾನು ಸಿನಿಮಾ ಮಾಡಬೇಕಂತೂ ಯಾವಾಗ ಯಾವತ್ತಿಂದ ಆಸೆ ಇತ್ತು. ಆ, ಈ ಥರ ಒಂದು ಮ್ಯೂಸಿಕ್ ವಿಡಿಯೋಲಿನೂ ಒಂದು ಹೀರೋಯಿನ್ ಮೂಮೆಂಟ್ ಇರಬೇಕು ಅಂತ ನನ್ನ ಆಸೆ ಇತ್ತು. Yeah, so thank you so much. ಮೊದಲನೇದಾಗಿ ನಾಗಾರ್ಜುನ್ sir, thank you, thank you, thank you, thank you so much. Lohith sir, thank you. ಎಲ್ಲರಿಗೂ thank you. Vishwas sir, Muruga master, ಎಲ್ಲರಿಗೂ thank you. ನನಗೆ ನಾಗಾರ್ಜುನ್ ಸರ್ ಮತ್ತು ಶಶಿ ಸರ್ ಫೋನ್ ಮಾಡಿದಾಗ ತುಂಬ ಖುಷಿ ಆಯಿತು, ಸ್ವಲ್ಪ ಬೇಜಾರು ಆಯಿತು. ಖುಷಿ ಯಾಕಂದರೆ ಇಷ್ಟು ಒಳ್ಳೆ ಟೀಮ್ ಜೊತೆ ಒಂದು ಅವಕಾಶ ಸಿಕ್ತಲ್ಲ ಅಂತ. ಬೇಜಾರು ಯಾಕಂದರೆ ಬರೀ ಮೂರೇ ದಿನ ಶೂಟ್ ಮಾಡಿದ್ವಿ. ನನಗೆ ಟುವರ್ಡ್ಸ್ the end ಅನಿಸ್ತಾ ಇತ್ತು, ಇನ್ನೂ ಒಂದು ಒಂದು ವಾರ ಶೂಟ್ ಮಾಡ್ಬೋದಲ್ಲ ಹೆಂಗಾರು ಮಾಡಿ. So thank you sir, thank you for trusting me with this. It's truly been an honour. And Tarun sir, Sonal ma'am, thank you so much for being here. ನನ್ನ ಮೊದಲನೇ ಸಿನಿಮಾಯಿಂದ ಸೋನಲ್ ಅವ್ರು ನನಗೆ ತುಂಬ ಪರ್ಸ್ನಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. So it's really special that you are here today. Thank you. Jaskaran sir, you you're brilliant. Thank you for lending your wonderful voice and elevating this to a whole new level. Joe sir, thank you. Prithvi ಅವ್ರ ಜೊತೆ ಕೆಲಸ ಮಾಡಿ ನಂಗೆ ತುಂಬ ಇಷ್ಟ ಆಯಿತು. I hope we get to make a film together. And last but not the least, entire crew, thank you so much. Uh, it's truly been an honor. I wish that we get to make films together. ನಂಗೊಂದು ಆಸೆ ಇದೆ. But thank you so much. ನಿಮ್ಗೆ ಎಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. And thank you.
ನಾನು ಮಾತಾಡಬೇಕು. ತುಂಬ ಚಿಕ್ಕವಳು, you're a wonderful choreographer. And Pruthvi Ambar ಅಂದರೆ ಅವ್ರು ಮೊದಲು ನಾಗು ಅಂತ ಕರಿತಾ ಇದ್ವಿ, ಇನ್ನೂ ಅದೇ ಬರುತ್ತೆ. ಆಮ್, ಅವ್ರ ಬಗ್ಗೆ ಮಾತಾಡಲೇಬೇಕು. ಅವ್ರ ಫಸ್ಟ್ ಸಿನಿಮಾಗೆ ನಾನೇ ಹೀರೋಯಿನ್. ತುಳು ಸಿನಿಮಾ ಒಟ್ಟಿಗೆ ಮಾಡಿದ್ವಿ. ಅಲ್ಲಿಂದ ನಾವು ತುಂಬ ಒಳ್ಳೆ friends and we've grown together. ಇಂಡಸ್ಟ್ರಿಯಲ್ಲಿ ಒಟ್ಟಿಗೆ ಗ್ರೋ ಆಗಿದ್ದು. And Nagu, you look so good here. ತುಂಬ ಖುಷಿ ಆಗುತ್ತೆ. ನೋಡಿ, ನಗ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ ಅವ್ರನ್ನ ನೋಡಿದ್ರೆ. And Anjali, I been seeing you from your first film. You also look very beautiful. To the whole team, congratulations. And ಖಂಡಿತ ಇದು ನನ್ನ ಪ್ಲೇ ಲಿಸ್ಟ್ಗೆ ಹೋಗುತ್ತೆ. Hundred percent this is going to my playlist, and trust me, ನಿಮ್ಮ ಸಾಂಗ್ ದ್ವಾಪರ ಇವತ್ತಿಗೂ ನನ್ನ ಪ್ಲೇ ಲಿಸ್ಟ್ ಎವ್ರಿ ಡೇ ಕೇಳ್ತೀವಿ ಇಬ್ರು. So I am really a very big fan of you. Congratulations to the whole team.
Thank you, thank you so much Sonal ಅವರೇ. Tarun sir.
ಎಲ್ರಿಗೂ ನಮಸ್ಕಾರ. ನನಗೆ ಇವತ್ತೊಂಥರ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ ಅಂತ ಬೆಳಗ್ಗೆಯಿಂದ ನಾನೇ.
ಮೊದಲನೇದಾಗಿ ಈ ಒಂದು Shubhashaya ತಂಡಕ್ಕೆ ಶುಭ ಕೋರಕ್ಕೆ ಬಂದಿರೋ ಅಷ್ಟು ಜನ ಬ್ಯೂಟಿಫುಲ್ ಟ್ಯಾಲೆಂಟ್ಸ್ಗಳಿಗೆ ನಾನು ನನ್ನ ಸಿನಿಮಾ ಬಗ್ಗೆ ವಿಶ್ ಮಾಡಿದ್ದಕ್ಕೂ thank you ಹೇಳ್ತೀನಿ. You have done some great jobs. ಅದು ಇಬ್ಬನಿ ತಬ್ಬಿದ ಆಗಿರ್ಬೋದು, ಗರುಡ ಪುರಾಣ ಆಗಿರ್ಬೋದು, ಆ, ಹೊಂದಿಸಿ ಬರೆಯಿರಿ ಆಗಿರ್ಬೋದು, some amazing Kannada cinemas. And Blink also, sir, very beautiful film. ನಾನು ಶ್ರೀನಿಧಿ ಹೇಳ್ತಾನೆ ಇರ್ತೀನಿ ಯಾವಾಗಲೂ. ಸೊ ಹಾಗಾಗಿ ಒಂದಷ್ಟು ಜನ ವೆರಿ ಪ್ರಾಮಿಸಿಂಗ್ ಫಿಲಮ್ ಮೇಕರ್ಸ್ ಇವತ್ತಿಲ್ಲಿ ಬಂದು ನಾ ನಾಗಾರ್ಜುನ್ ಶರ್ಮಾಗೆ ವಿಶ್ ಮಾಡ್ತಿರೋ ಉದ್ದೇಶನೇ ಅವನು ಆ ಥರದೊಂದು ಒಂದು ಸಂಪಾದನೆ ಮಾಡಿದ್ದಾನೆ ಇಂಡಸ್ಟ್ರಿನಲ್ಲಿ. ಸಾಂಗ್ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಇಂಡಿಪೆಂಡೆಂಟ್ ಸಿಂಗರ್ಸ್ ಅದೇ ಹೇಳ್ತಾ ಇಲ್ವಾ, ಇವತ್ತು ಸಿನಿಮಾ, ವೆಬ್ ಸೀರೀಸು, ಈ ಥರ ಆಲ್ಬಮ್ ಸಾಂಗ್ಸ್ ಯಾವುದಕ್ಕೂ ಏನು ಡಿಫ್ರೆನ್ಷಿಯೇಷನ್ ಇಲ್ಲ. ಜನ ಎಲ್ಲಾನು ಇಷ್ಟಪಡ್ತಿರುತ್ತೆ. ಎವ್ರಿಥಿಂಗ್ is going, ಎಲ್ಲ ಕಡೆನೂ ರೀಚ್ ಔಟ್ ಆಗ್ತಾ ಇದೆ. ಸೊ ಇದನ್ನು ನನಗೆ ತುಂಬ ಇಷ್ಟ ಆಗಿದೆ ಏನಿದರಲ್ಲಿ ಅಂತಂದ್ರೆ, ಆ, ಪೃಥ್ವಿ ಅಂಡ್ Anjali ಅವ್ರು ಒಪ್ಕೊಂಡಿರೋದು. ಯಾಕಂದ್ರೆ ಓ ಇದು ಬರೀ ಒಂದು ಸಿಂಗಲ್ ಆಗುತ್ತೆ, ನಾವು ಆ, ಮಾಡಲ್ಲ, ನಾವು ಸಿನಿಮಾ ಮಾತ್ರ ಮಾಡಬೇಕು, ಆ ಥರದ್ದು ಏನು ತಲೆಯಲ್ಲಿ ಇಟ್ಕೊಳ್ದೇನೆ ಇದನ್ನ ಒಪ್ಕೊಂಡು ಮಾಡಿದೆ. That is what happens in ನೀವು ನಾರ್ತಲ್ಲಿ ನೋಡಿದ್ರೆ ಎಲ್ಲ ಆಲ್ಬಮ್ ಸಾಂಗ್ಸ್ಗಳಲ್ಲಿ ಟಾಪ್ ಆಕ್ಟರ್ಸು, ಟಾಪ್ ಆಕ್ಟ್ರೆಸಸ್ಗಳು ಮಾಡ್ತಾರೆ. ಸೊ ಅದನ್ನ ಸಿನಿಮಾಕ್ಕಿಂತ ಜಾಸ್ತಿ ಪ್ರೀತಿಯಿಂದ ಮಾಡ್ತಾರೆ ಅಲ್ಲಿ. ಸೊ ಅದು ನೀವೊಂದು ಟ್ರೆಂಡ್ ಶುರು ಮಾಡಿರೋದಕ್ಕೆ both of you congratulations on that. And music beautifully done. Joe Joe okay. I, I don't know whether you need instrument or not. In with that uh, fingers and finger rings only you will uh, compose. Huh? Is that also some uh, musical instrument for you? No, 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 no. Okay, it's just for you. Swag, is it? Okay. <laughs> That's the first thing I noticed when you were here. All this, all this nine finger, eight fingers you've got rings, no? Nice, man. But apart from that, ತುಂಬ ಚೆನ್ನಾಗಿ ಮಾಡಿದ್ದೀರಾ music. It's very soothing. ಇದು ಈ ಥರದ್ದೆಲ್ಲ ಒಂದು ಒಂದು ರಿಪೀಟಲ್ಲಿ ಕೇಳಬೇಕು ಅಂತ ಅನ್ಸೋ ಥರದ್ದು ಒಂದು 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 music. And arrangement wise, so beautiful it is arranged. So you have a great future, have a wonderful career. And Jaskaran, what a singer you are. We are so blessed that you are singing in Kannada. Thank you so much. ಅದು ಕನ್ನಡದಲ್ಲಿ ಈ ಥರದೊಂದು ಪ್ರತಿಭೆ, ಒಂದು ನಾರ್ತಿಂದ ಬಂದಂಥ ಒಂದು ಪ್ರತಿಭೆನ ಕನ್ನಡದವ್ರು ನಮ್ಮಲ್ಲಿ ಯಾವಾಗ್ಲೂ ಅಷ್ಟೇ, ಎ- ಎಲ್ಲಿಂದ ಬಂದಿದ್ದಾರೆ ಅನ್ನೋದನ್ನ ಯಾವತ್ತೂ ಕನ್ನಡಿಗರು ಅದನ್ನ ಯೋಚನೆ ಮಾಡಲ್ಲ. ಪ್ರತಿಭೆ, ಅವ್ರ ಅವ್ರ ಟ್ಯಾಲೆಂಟ್ ಅಷ್ಟೇ ಗುರುತಿಸಿದ್ದಾರೆ. ಸೊ ಹಾಗಾಗಿ ಜಸ್ಕರನ್, ಅದೇ how she said, your songs are always in our play list. ಇವತ್ತು ಒಂದು ಬೆಳಗ್ಗೆ ಒಂದು ಸಾಂಗ್ ರಿಲೀಸ್ ಆಗಿದೆ ನಿಮ್ದು. It's also very very nice. And ಅವರ ದ್ವಾಪರ ಸಾಂಗಿಗೆ ಒಂಥರ ಅನ್ಅಫಿಷಿಯಲ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಹೋಗಿದ್ವಿ ನಮ್ಮ ಮದುವೆ ಟೈಮಲ್ಲಿ. ನಾನು ಇವರು ಯಾವ ರೀಲ್ ನೋಡಿದ್ರೆ ಅದೇ ಸಾಂಗಿಗೆ ಓಡ್ತಾ ಇತ್ತು ನಮ್ಗೆ ಅವಾಗ. ಸೊ ಹಾಗಿತ್ತು. And Pruthvi is a amazing actor. ನಾನು ತುಂಬ ಸತಿ ಹೇಳಿದ್ದೀನಿ. ಇಲ್ಲೂ ಅಷ್ಟೇ, ಒಂದೇ ಒಂದು ಶಾಟ್ ನೀವು ಅಬ್ಸರ್ವ್ ಮಾಡಿದ್ರೆ, ನೀವು ಮತ್ತೆ ರಿಪ್ಲೈ ನೋಡಿ, ಒಂದು ಜೀಪಲ್ಲಿ ಹೋಗ್ತಾ ಇರ್ತಾರೆ, ಒಂದು ಒಂದು ಕಣ್ಣೀರು ಒರ್ಸ್ಕೊಳ್ಳೋದು ಒಂದು ಶಾಟ್ ಬರುತ್ತೆ. ಅಂದ್ರೆ ಟೆಕ್ನಿಕಲಿ ನನ್ಗೆ ಗೊತ್ತು, ಅದು ರಿಗ್ ಮಾಡಿರ್ತಾರೆ, ಕ್ಯಾಮ್ರಾ ರಿಗ್ ಮಾಡಿರ್ತಾರೆ, ಅಲ್ಲಿ ಡೈರೆಕ್ಟರ್ ಇರಲ್ಲ, ಯಾರಿರಲ್ಲ, ಅವ್ರೊಬ್ರೇನೆ ಟ್ರಾವೆಲ್ ಮಾಡ್ತಿರ್ತಾರೆ. ಆ ಟೈಮಿಂಗು ಆ ಮೂಡ್ ತರ್ಸ್ಕೊಂಡು ಡೈರೆಕ್ಟರ್ ಇದ್ದ ಆಕ್ಷನ್ ಕಟ್ ಹೇಳೋದು ಬೇರೆ, ಕ್ಯಾಮ್ರಾನಲ್ಲೆಲ್ಲ ಆನ್ ಮಾಡ್ಬಿಟ್ಟಿರ್ತಾರೆ, ಹೋಗ್ತಾ ಸರ್ ಇಂಥ ಟೈಮ್ ಆದ್ಮೇಲೆ ಅಲ್ಲಿ ಆಗ್ಬೇಕು ಅಂತಂದ್ರೆ ಅವರಾಗೆ ವಾಲಂಟಿಯರ್ ಆಗಿ ಮಾಡಿದಂಥ ಶಾಟ್. ಯಾಕಂದ್ರೆ ಅದಕ್ಕಿಂತ ಮಿಕ್ಕಿದೆಲ್ಲ ಅದಕ್ಕೂ ನಾಗಾರ್ಜುನ್ ಶರ್ಮಾದ ಎಫರ್ಟ್ ಇರುತ್ತೆ, ಮುರುಘಾ ಎಫರ್ಟ್ ಹಾಕಿ ಮಾಡಿರ್ತಾರೆ. That shot, I know the value of that shot. So ಅಲ್ಲಿ ಗೊತ್ತಾಗುತ್ತೆ ಎಷ್ಟು ಬ್ಯೂಟಿಫುಲ್ ಆಕ್ಟರ್ ಹೀಸ್ ಅಂತ ಅಂದ್ಬಿಟ್ಟು ಅಂತ. ನಂದು ಒಂದೇ ಒಂದು ಕ್ವಶನ್, ಕಂಪ್ಲೇಂಟು ಏನೋ ಗೊತ್ತಿಲ್ಲ, ನಾನು ಇಲ್ಲಿವರೆಗೂ ಸಿನಿಮಾ ಮಾಡಿದ್ದೀನಿ, ಯಾವ್ದಾದ್ರು ನಾನು ಲಿರಿಕ್ಸ್ ಬರ್ಕೊಂಡಿದ್ದೀನಾ? ಇಲ್ಲ. ನಾನು ಆಕ್ಟಿಂಗ್ ಬಿಟ್ಟು ಡೈರೆಕ್ಟರ್ ಬಂದ ಮೇಲೆ ನಾನು ಆಕ್ಟಿಂಗ್ ಹೋಗಿದ್ದೀನಾ? ಇಲ್ಲ. ನಿಮಗೆ ಯಾಕೆ ಡೈರೆಕ್ಷನ್ ಹುಚ್ಚುಗಳು? ಏನ್ ಪ್ರಾಬ್ಲಮ್ ನಿಮ್ದು? ನಾವು ಹೌದು ಸ್ವಲ್ಪ ಲೇಟ್ ಆಗ್ತಿದೆ ಮಾಡೋದು, ನಮಗೂ ಏನೇನೋ ಸಮಸ್ಯೆಗಳಿರುತ್ತೆ, ಲೇಟ್ ಆಗ್ತಿದೆ ಡೈರೆಕ್ಷನ್ ಮಾಡೋದು, ಮಾಡ್ತೀವಿ. ಬಟ್ ನೋಡಿ ಇಲ್ಲೆಲ್ಲ ಎಂತೆಂತ ಅದ್ಭುತ ಡೈರೆಕ್ಟರ್ಗಳೆಲ್ಲ ಇದ್ದಾರೆ. ಇವ್ರು ಆಕ್ಟರ್ ಅಂತ ಅವ್ರು ಆಕ್ಟಿಂಗು ಮಾಡ್ತಾರಂತೆ, ನೆಕ್ಸ್ಟ್ ಡೈರೆಕ್ಷನ್ ಮಾಡ್ತಾರಂತೆ. ಇವ್ರು ಲಿರಿಕ್ ಬರಿತಾ ಬರಿತಾ ನಾನು ಒಂದ್ ಎರಡ್ ಸತಿ ಎಲ್ಲೋ ಹೇಳ್ಬಿಟ್ಟಿದ್ದೆ ಅವ್ರೊಳಗಡೆ, ಇಲ್ಲ ನಿಜವಾಗ್ಲೂ ದೇಶ ಡೈರೆಕ್ಟರ್ ಅವ್ನ ಒಳಗಡೆ ನಮ್ಗೆ ಲಿರಿಕ್ಸ್ ಬರಿಬೇಕಾದ್ರೆ ಅವ್ನು ಕೊಡೋ ಇನ್ಪುಟ್ಸ್ಗೆ ನಾಗಾರ್ಜುನ್ ಶರ್ಮಾ ಅವ್ನು ನಿನ್ನ ಹತ್ರ ಇದೇ ಮಗ ಟ್ಯಾಲೆಂಟ್ ಅಂತಂದ್ರೆ ಸುಮ್ಮನೆ ಲೈಟ್ ಆಗಿ ಬಂದಂಗೆ ಈಗ ಇಲ್ಲಿ ಇಲ್ಲಿಂದ ನೆಕ್ಸ್ಟ್ ಹಂಗೆ ತಿರ್ಸ್ಕೊಂಡು ನೆಕ್ಸ್ಟ್ ಸರ್ ಅದೇ ನಮ್ಮ ಸಿನಿಮಾ ಟ್ರೈಲರ್ ಬಿಡ್ತಾ ಇದೀನಿ ಸರ್, ಒಂಚೂರು ನೋಡಿ ಸರ್ ಅಂತ ಅಲ್ಲಿಗೆ ಬರ್ತೀರಾ. ಬಟ್ ಓಕೆ, welcome. ಅದಕ್ಕೂ ಅದಕ್ಕೊಂದು ಬೆಸ್ಟ್ ವಿಷಯ, ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ ಅಷ್ಟು, ಇನ್ನೇನ್ ಮಾಡೋದು ನಾವು ಅದ್ರಲ್ಲೇನೆ. ಬಟ್ ಅಗೇನ್ ಅಮೇಸಿಂಗ್ ಟ್ಯಾಲೆಂಟ್. ನನ್ನ ಜೊತೆಗೆ ಫಸ್ಟ್ ಸಾಂಗ್ ನಾವು ವರ್ಕ್ ಮಾಡಿದ್ದು ಆ, ಕಾಟೇರ ಪುಣ್ಯಾತ್ಮ ಅಂತ ಒಂದು ಸಾಂಗ್, ನಾಗಾರ್ಜುನ್ ಶರ್ಮಾ ಆ, ತುಂಬಾ ಬ್ಯೂಟಿಫುಲ್ ಆಗಿ ಬರ್ಕೊಟ್ಟ ಸಾಂಗ್ನ. ಅಂದ್ರೆ ಏನಾದ್ರು ಒಂದು ಸಿಚುವೇಶನ್ ಅಷ್ಟೇ ಅಲ್ಲ, ಒಂದು ಸಿನಿಮಾ ಕಥೆನೇ ಅರ್ಥ ಮಾಡ್ಕೊಂಡು ಯಾವ ಸಿಚುವೇಶನ್ಗೆ ಏನ್ ಸಾಂಗ್ ಬಂದ್ರೆ ಕರೆಕ್ಟು, ಏನ್ ಲೈನ್ಸ್ ಬಂದ್ರೆ ಕರೆಕ್ಟು. ಇವತ್ತು ಏಳುಮಲೆ ಸಿನಿಮಾ ಅಷ್ಟೊಂದು ಚೆನ್ನಾಗಿ ರೀಚ್ ಆಗ್ತಿದೆ ಅಂತಂದ್ರೆ ಅವ್ನು ಬರ್ದಂತ ಸಾಂಗ್ಸ್ ಮೂರು ಸಾಂಗ್ಗಳನ್ನು ಅಷ್ಟು ಅದ್ಭುತವಾಗಿ ಬರ್ದಿದ್ದಾರೆ. ಈವನ್ the last ನನಗೆ ರೀ ರೆಕಾರ್ಡಿಂಗ್ ಟೈಮಲ್ಲಿ ಒಂದು ಸಾಂಗ್ ಎಂಡ್ ಸಾಂಗ್ ಬೇಕು ಆ, ಅಂತ ಕೇಳಿದ್ರೆ ಜಸ್ಟ್ ಇನ್ ಫ್ಯೂ ಅವರ್ಸ್ ಅಲ್ಲಿ ನನಗೊಂದು ಬರ್ಕೊಟ್ಟ. ಇವತ್ತು ಅದೇ ಎಲ್ಲ ಕಡೆ ಅಷ್ಟು ಇಷ್ಟ ಇಷ್ಟಪಡ್ತೀನಿ ಅಂದ್ರೆ ಅಷ್ಟು ಅಷ್ಟು ಅವನಿಗೆ ಡೆಡಿಕೇಶನ್ ಒಂದು ಕೆಲಸದ ಮೇಲೆ. ಇವಾಗ ಯಾರೋ ಹೇಳ್ತಿದ್ರು ಒಂದು ಮೂವತ್ತು ಸಾಂಗ್ ಪರ್ ಡೇ ಬರಿತಾನೆ ಸರ್ ಅಥವಾ ಏನೋ ಅಷ್ಟಿದೆ, ಈ ತಿಂಗಳಲ್ಲಿ ಮೂವತ್ತು ಸಾಂಗ್ ಬರ್ದಿಯಾನೆ ಅಂತ ಅಂದ್ಬಿಟ್ಟು ಅಂತ. ಮೂವತ್ತಲ್ಲ, ಅವನಿಗೆ ಮುನ್ನೂರು ಸಾಂಗ್ ಕೊಟ್ರು ಅದು ಫಸ್ಟ್ ಸಾಂಗ್ ತರ ಪ್ರೀತಿಯಿಂದ ಬರೀತಾನೆ Nagarjun Sharma. That is why he's got the ಈ ವರ್ಷದ ಬಿಗ್ಗೆಸ್ಟ್ ಸಕ್ಸಸ್ ಯಾಕೆ ನಾಗಾರ್ಜುನ್ ಶರ್ಮಾ ಸಿಕ್ಕಿದೆ ಅಂತಂದ್ರೆ that is his honesty. Guru sir ಹೇಳಿದ್ರು ನೀವೆಷ್ಟು ಕರೆಕ್ಷನ್ ಆದ್ರೂ ಹೇಳಿ ಅಂತ. ಇವಾಗಲೂ ಸರ್, ಈಗಲೂ ನಾವು ಯಾವ್ದೋ ಒಂದು ಸಾಂಗ್ ಬರೆದ್ರೆ ಕರೆಕ್ಷನ್ಸ್ ಹೇಳಿದ್ರೆ ಒಂದು ಕ್ವಶನ್ಸ್ ಕೇಳಿದ್ರೆ ಆ ರೆಸ್ಪೆಕ್ಟ್ ಕೊಡ್ತಾನೆ ಒಬ್ಬ ಡೈರೆಕ್ಟರ್. ಯಾಕೋ ಕರೆಕ್ಷನ್ ಕೇಳಿದೆ, ಅವ್ನಿಗೆ ಇಷ್ಟ ಆಗಿಲ್ಲ, ಮತ್ತೆ ಬರೆಯೋಣ. ನಂದು ಒಂದು ಚಾಟ್ ಲಿಸ್ಟ್ ಯಾವಾಗ ತೆಗೆದ್ರೆ ಕಾನ್ವರ್ಸೇಷನ್ಸ್ ಎಲ್ಲ ಒಂದು ಮುಕ್ಕಾಲು ಎರಡು ಗಂಟೆಗೆ ಸಾರ್ ಅಂತ ಯಾವ್ದೋ ಒಂದು ಲಿರಿಕ್ ಕಳ್ಸಿರ್ತಾನೆ, ಸಾರ್ ಹಿಂಗೆ ಇದು ಓಕೆನಾ ಸರ್ ಇದು ಅಂತ ಅಂದ್ಬಿಟ್ಟು. ನನಗೂ ಇದ್ದಿದ್ರೆ ವಾಪಸ್ ಅದಕ್ಕೆ ಕಳ್ಸಿರ್ತೀನಿ. ಅಂದ್ರೆ ಅಲ್ಲಿವರೆಗೂ he's been working on things ಅಂತ ಅಂದ್ಬಿಟ್ಟು ಅಂತ. ಸೊ ನಾಗಾರ್ಜುನ್ ಶರ್ಮಾ, Have a wonderful directional career. ಈ ಸಾಂಗ್ ತುಂಬಾ ಅದ್ಭುತವಾಗಿ ಬಂದಿದೆ. ಆ, ಆ ಪರಿಕಲ್ಪನೆ ಚೆನ್ನಾಗಿದೆ, ಸರಿನಾ? ಏನು ತೀರಾ ಬ್ಯಾಕ್ ಸ್ಟೋರಿಗಳು ಹೇಳ್ದೇನೆ ಡೈರೆಕ್ಟ್ ಅಲ್ಲಿಂದ ನನ್ನ ಕತೆ ಓಪನ್ ಮಾಡಿ ಅಷ್ಟು ಇಮೋಷ್ನಲಿ ತಗೊಂಬಂದು ಅದಕ್ಕೊಂದು ರೌಂಡ್ ಆಫ್ ಮಾಡೋದು ನಾಲ್ಕು ನಿಮಿಷದಲ್ಲಿ ಅದೆಲ್ಲ ಮಾಡೋದಷ್ಟು ಈಸಿ ಇಲ್ಲ. ಸೊ ತುಂಬಾ ಚೆನ್ನಾಗಿದ್ದಿದ್ಯಾ. ಆ್ಯಂಡ್ ನಿನಗೆ ಸಪೋರ್ಟ್ ಮಾಡಿದಂಥ ವೈಷ್ಣವಿ ಫಿಲಮ್ಸ್. ಸಿ ಸಿನಿಮಾ ಅಂತಂದ್ರೆ ಅದಕ್ಕೊಂದು ಓಕೆ ಏನು ಬರುತ್ತೆ, O T T, satellite rights, dubbing, ಇದೆಲ್ಲ ಒಂದು ಕ್ಯಾಲ್ಕುಲೇಷನ್ ಮಾಡ್ತಾರೆ. ಈ ಥರ ಎಲ್ಲ ಬಂದಾಗ it's only pure passion. ಆಯ್ತು ಮಾಡೋಣ, ನಮ್ಮ ಕಡೆಯಿಂದ ಯಾವುದೋ ಒಂದಷ್ಟು ಟ್ಯಾಲೆಂಟ್ಸ್ಗಳಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಮಾಡಿರ್ತಾರೆ. And you have got a beautiful technicians team. D O P, I think I should mention Vishwas, ಅದ್ಭುತವಾಗಿ ಅದ್ಭುತವಾಗಿ ಮಾಡಿದಿರ ಬ್ರದರ್, ಸೂಪರ್ it is. ಅಂದ್ರೆ ಆಕ್ಟರ್, ಅದ್ರ ಲೀಡ್ ಆಕ್ಟರ್ ಪೇಂಟರ್ ಅಂತ ಗೊತ್ತು, ಡಿ ಒ ಪಿನೂ ಪೇಂಟರ್ ತರ ಫೀಲ್ ಮಾಡ್ಬಿಟ್ಟಿದ್ದಾರೆ ಒಳಗಡೆ. ಎವ್ರಿ ಫ್ರೇಮ್ ನೀವು ಸುಮ್ಮನೆ ಎಲ್ಲಿ ಬೇಕಾದ್ರೆ ಫ್ರೀಸ್ ಮಾಡಿ, ಈ ಈ- ಈ ವಿಡಿಯೋ ನೋಡ್ತಾ ಎಲ್ಲಿ ಬೇಕಾದ್ರೆ ಫ್ರೀಸ್ ಮಾಡಿ ಅದೊಂದು ಪೇಂಟಿಂಗ್ ತರ ಅನಿಸ್ತಾ ಇರುತ್ತೆ. ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿದಾರ ವಿಶ್ವಾಸ್. So congratulations to you. And Muruga, ನಂದು ಮುರುಗನ್ ಒಂದು ಲಾಂಗ್, ಅವಾಗ ಯಾವಾಗ ನಾವು ರಿಯಾಲಿಟಿ ಶೋಗಳು ಮಾಡ್ತಿದ್ವಿ. ನಾನೇ ಅದು ಅನಿವಾರ್ಯ ಕಾರಣಗಳಿಂದ ಕೊರಿಯೋಗ್ರಫಿ ಮಾಡ್ತಿದ್ದೆ. ಅವಾಗ ಅವನ್ನೆಲ್ಲ ಅವನ ಜೊತೆ ವರ್ಕ್ ಮಾಡಿದ್ದೀನಿ. ಸೊ ಅವಾಗಿಂದ ಇನ್ನು ಸ್ಟ್ರಗ್ಲಿಂಗ್ ಡೇಸಿಂದ ಏನು ಮುರುಘ ಅವು ಜೊತೆಗೆ ವರ್ಕ್ ಮಾಡೋಕ್ಕಾಗಿಲ್ಲ ಇವಾಗ, but will surely work some time very soon ಅಂತ ಒಂದು ಹೇಳ್ತೀನಿ. And beautiful technician, the editor, this art work ಎಲ್ಲಾನು ಅಷ್ಟು ಚೆನ್ನಾಗಿ ಬಂದಿದೆ. And one of the again highlights is Anjali, very pretty ನೀವು ಕಾಣಿಸ್ತೀರಿ. It's not only being pretty, it's again emoting here. So ಅಷ್ಟು ಚೆನ್ನಾಗಿ ಎಮೋಟ್ ಮಾಡಿದಿರ. You both look very good on screen also. So have great career for you also, wishing you great career, good luck. And once again ಶುಭಾಶಯಗೆ ನಮ್ಮ ಕಡೆಯಿಂದ ಪ್ರೀತಿಯ ಶುಭಾಶಯಗಳು. Thank you so much.
Thank you, thank you so much sir. ಈಗ ನಮ್ಮ ನಾಲ್ಕು ಜನ ಮಾತನಾಡೋದಿದೆ, ಆದ್ರೆ ಅದಕ್ಕೂ ಮೊದಲು ಕೂಡ
ಅಂದ್ರೆ ನಂಗೆ ಅರ್ಥ ಆಗಿಲ್ಲ ನೀವು ಏನ್ ಹೇಳ್ತಾ ಇದ್ದೀರಾ.
ನೀವು ಅವ್ರಿಗೆ ಹೋಗಿ
ಆ ಥರ ಗೊತ್ತಾಯ್ತು.
ಓಕೆ ಪೃಥ್ವಿ ಅವರೇ, first of all thank you so much. ಎಷ್ಟು ಸಿನಿಮಾಗಳಲ್ಲಿ ಬ್ಯುಸಿ ಇದ್ರು ಕೂಡ ಇಂತಹ ಒಂದು ಬ್ಯೂಟಿಫುಲ್ ಇನಿಷಿಯೇಟಿವ್ಗೆ ಜೊತೆಯಾಗಿದ್ದಕ್ಕಾಗಿ, because music lovers ಆಗಿ ನಮ್ಮೆಲ್ಲರಿಗೂ ಇಂತಹ ಹಾಡುಗಳನ್ನ ಮತ್ತೆ ಮತ್ತೆ ನೋಡೋದು ಅಷ್ಟೇ ಖುಷಿ ಆಗ್ತಾ ಇರುತ್ತೆ. ಅಂಡ್ ನೀವು ಕಣ್ಣಲ್ಲಿ ಆಕ್ಟ್ ಮಾಡೋದಿದೆಯಲ್ಲ, it's a beautiful thing. ಶುಭಾಶಯದ ಬಗ್ಗೆ ನಿಮ್ಮ experience.
Thank you, thank you very much. ಮೊದಲನೇದಾಗಿ sir, thank you, thank you for gracing the event. Sir ನನಗೆ ಮೊದಲಿನ ಪರಿಚಯ ಹೇಗೆ ಅಂತ ಹೇಳಿದ್ರೆ, ನಾನು ಅವಾಗ ಆಕ್ಟ್ ಕೂಡ ಮಾಡ್ತಾ ಇರ್ಲಿಲ್ಲ. ಸ್ಟ್ರಗ್ಲಿಂಗ್ ಡೇಸ್ ಅಲ್ಲೂ ಕೂಡ ನಾನೊಬ್ಬ ಡ್ಯಾನ್ಸರ್ ಆಗಿದೆ. ಆಗ್ಲೂ ಕೂಡ ಫೇಸ್ಬುಕ್ ಅಲ್ಲಿ ನಾವೇನೇ ಕಳ್ಸಿದ್ರು ಕೂಡ ಅದಕ್ಕೆ ರಿಪ್ಲೈ ಮಾಡ್ತಾ ಇದ್ರು, ರೆಸ್ಪಾಂಡ್ ಮಾಡ್ತಾ ಇದ್ರು ಹತ್ತು ವರ್ಷದ ಹಿಂದೆ. ಸರ್ಗೆ ಪ್ರಾಯಶಃ ನೆನಪಿರ್ಲಿಕ್ಕಿಲ್ಲ, ನನ್ ನನ್ನ ಹೆಸರು ಆವಾಗ ನಾಗರಾಜ್ ಅಂತ ಇತ್ತು. ಸೊ ನಾನು ಅಂತಲ್ಲ, ಎಲ್ರಿಗೂ ನೀವು ಆ ತರ ಸಪೋರ್ಟ್ ಮಾಡ್ತಿದ್ರಿ ಫ್ರಮ್ ಹಾರ್ಟ್ ಅಂತ ನನ್ಗೆ ಅನ್ಸುತ್ತೆ. ಸೊ ಅದಕ್ಕೆ ನಿಜವಾಗ್ಲೂ ಅಂಡ್ ಏಳು ಮಲೆಗೆ ನಾವು ನಿಮಗೆ ಶುಭಾಶಯ ಹೇಳ್ಬೇಕು, ಆ, ನೀವು ನಮಗೆ ಶುಭಾಶಯ ಹೇಳಕ್ ಬರ್ತಾ ಇದ್ರ. ಅಂಡ್ ಸೋನಲ್ ಮೊಂತೆರೋ, ನಾನು ಆಕ್ಟ್ ಮಾಡಿರುವಂತ ಮೊದಲನೇ ಸಿನಿಮಾದಲ್ಲಿ ಅವರು ನನ್ನ ಹೀರೋಯಿನ್. ಅಂಡ್ ಅದ್ರ ನಂತರ very good friend and family friend. ನಾನಾಗಿರ್ಲಿ, ನನ್ನ ವೈಫ್ ಆಗಿರ್ಲಿ, ಎಲ್ಲರಿಗೂ ಒಂದು ರೀತಿ ಅವರ ತಾಯಿ, ಆ, ಮನೆ ಮಗನ್ ತರ ನಮ್ಮನ್ನೆಲ್ಲ ನೋಡ್ತಾ ಇದ್ರು. ನಮ್ಮನ್ನಂತರ ನಮ್ಮ ಚಿತ್ರತಂಡ ಯಾರೇ ಆಗಿರ್ಲಿ, ಅದೊಂಥರ ನಮಗೂ ಒಂದು ಮನೆ ತರ ಇತ್ತು. So thank you for coming ma'am. ಈಗ ಮ್ಯಾಮ್ ಅಂತ ಕರಿಬೇಕು.
Song ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಇವರು ಕರೆಕ್ಟಾಗಿ ಪ್ರಿಪೇರ್ ಆಗಿ ಬಂದಿದ್ರು ಮಾತಾಡಕ್ಕೆ. ನಾನು ದೇವರಾಣೆ ಪ್ರಿಪೇರ್ ಆಗಿ ಬಂದಿರಲಿಲ್ಲ. ನನಗೆ ಬಹಳಷ್ಟು ಜನ ಡೈರೆಕ್ಷನ್ ಮಾಡುವಾಗ ಆ, ನನ್ನ ದಿಯಾ ಡೈರೆಕ್ಟರ್ ಆಗಿರ್ಲಿ ಅಂಡ್ ತರುಣ್ ಸರ್ ಕೂಡ ಹೇಳಿದ್ರು, ಯಾಕೆ ಡೈರೆಕ್ಷನ್ ಬರ್ತಾ ಇದೀಯ ಅಂತ. ನನ್ಗೆ ಈಗ ಅನ್ಸ್ತಾ ಇದೆ, ನಿಜವಾಗ್ಲೂ ಈಗಲೂ ಊಟನೂ ಆಗಿಲ್ಲ ಸರ್, ಎಲ್ಲ ರೆಕ್ಕಿ ಅದು ಇದು ಅಂತ ಹೇಳಿ ಇವಾಗ ಅನಿಸ್ತಾ ಇದೆ ಬೇಡ ಇತ್ತು ಅಂತ. ಸಾಂಗ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಕೆಲವೊಂದು ಸಿನಿಮಾ ಆಗಿರ್ಲಿ, ಕೆಲವೊಂದು ಆ, ತಂಡ ಆಗಿರ್ಲಿ, ಅದ್ರ ಜೊತೆ ಅಸೋಸಿಯೇಟ್ ಆದಾಗ ನಾವು ಲಕ್ಕಿ ಅಂತ ಫೀಲ್ ಆಗ್ತೀವಿ. ಸೊ ಅದು ನನಗೆ ಈ ಒಂದು ಸಾಂಗ್ ಅಲ್ಲಿ ಫೀಲ್ ಆಗಿದೆ ನೋಡಿದ ಮೇಲೆ ಕೂಡ. ನಾಗಾರ್ಜುನ್ ಸರ್ ಜೊತೆ ತೀರಾ ಏನ್ ನನಗೆ ಒಡನಾಟ ಇರ್ಲಿಲ್ಲ ಸಿನಿಮಾ ವಿಚಾರದಲ್ಲಿ. ನಮ್ದು ಏನಿದ್ರು ಕ್ರಿಕೆಟ್. ಕ್ರಿಕೆಟ್ ಅಲ್ಲಿ ಎರಡ್ ಸರಿ ನಾನು ಔಟ್ ಮಾಡಿದ್ದಾರೆ, ಇದರಲ್ಲಿ ಕ್ಲೀನ್ ಬೋಲ್ಡ್ ಮಾಡಿದ್ದಾರೆ. ನಿಜವಾಗ್ಲೂ ನೋಡ್ಬಿಟ್ಟು ಅದ್ಭುತವಾದ ಟೆಕ್ನಿಷಿಯನ್. ಈ ಸಾಂಗ್ ಎಷ್ಟು ನಿಮಗೆ ನೋಡಿದಾಗ ಒಂದು ಸೂದಿಂಗ್ ಫೀಲ್ ಕೊಡುತ್ತೋ, ಶೂಟ್ ಟೈಮ್ ಅಲ್ಲಿ ಅಷ್ಟೇ ಸೂದಿಂಗ್ ಫೀಲಿಂಗ್ ಇತ್ತು. ಎಲ್ಲರೂ ಕೂಡ ಟೆಕ್ನಿಷಿಯನ್ಸ್ ನಿಜವಾಗ್ಲೂ I really feel lucky to be part of this team. ನಮ್ಮ ಡಿ ಒ ಪಿ ಸರ್ ಆಗಿರ್ಲಿ, ಎಡಿಟರ್ ರಕ್ಷಿತ್, ಅವ್ನು ನಮ್ಮ ಊರವನೇ. ಅವ್ರ ಅವನ ಬಗ್ಗೆ ಹೇಳ್ತೀನಿ. ಅವ್ರ ತಂದೆ ನಮ್ಮ ಊರಲ್ಲಿ ಒಂದು ಅಂಗಡಿ ಇದೆ. ಯಾವಾಗ ಹೇಳಿದ್ರು ಅವ್ನು ಏನಾಗ್ತಾನೆ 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 ಅಂತಿದ್ದಂದ್ರೆ ಎಡಿಟರ್ ಆಗೋ ಮೊದ್ಲು. ಬಟ್ ಈಗ ನಿಜವಾಗ್ಲೂ I am really proud, ನಮ್ಮ ಊರ ಹುಡುಗ ಈ ಇದು ಇಷ್ಟೆಲ್ಲ ಸಿನಿಮಾ ಮಾಡ್ತಾ ಇದ್ದಾನೆ. ಆ, ವಿಶ್ವಾಸ್ ಸರ್, ಅದ್ಭುತವಾಗಿ ನಿಮ್ಮ ವರ್ಕ್ ಅವತ್ತು ರಫ್ ಕಟ್ ನೋಡಿದಾಗ, ಇಲ್ಲಿದ್ದೀರಾ, ರಫ್ ಕಟ್ ನೋಡಿದಾಗಲೇ ನನಗೆ, ನಾನು ನಿಮ್ಗೆ ಹೇಳಿದೆ, ನನಗೆ ಬಹಳ ಖುಷಿ ಆಯ್ತು ಅಂತ. ಮುರುಘಾ ಸರ್, thank you, ತುಂಬಾ ಖುಷಿ ಆಯ್ತು. ಅಂಡ್ ಆ ಮೂರ್ ದಿನ ಇವ್ರು ಹೇಳಿದಾಗ ನನಗೂ ಕೂಡ ಇನ್ನಷ್ಟು ದಿನ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ಸ್ತು. ಅಷ್ಟಂತ ಒಂದು ಒಳ್ಳೆ ನಾಗಾರ್ಜುನ್ ಸರ್ ಖಂಡಿತವಾಗ್ಲೂ ಒಂದು ಒಳ್ಳೆ ನಿರ್ದೇಶಕರಾಗ್ತಾರೆ. ಅಂಡ್ ಸರ್ ನೋಟ್ ನೋಟ್ ಮಾಡಿದ್ರಲ್ಲ ಸರ್, ಇದೊಂದು ಎಕ್ಸ್ಪ್ರೆಷನ್ ಸರ್ ರಿಗ್ ಇಲ್ದೇ ಇದ್ರು ಕೂಡ ಇಪ್ಪತ್ತೈದು ಸರಿ ನನಗೆ ಹೇಳಿದ್ರು ಆ ಒಂದು ಪಾಯಿಂಟ್ ಅಲ್ಲಿ ಹಂಗೆ ಮಾಡ್ಬೇಕು ಅಂತ. It was choreographed by, ನಂದೇನಿಲ್ಲ, ಅವ್ರದ್ದೇ ಇದ್ದಿದ್ದು ನಾಗಾರ್ಜುನ್ ಅವ್ರದ್ದು. ಲೋಹಿತ್ ಸರ್ ನಾ ಮೊದ್ಲಿಂದ ನಂಗೆ ಪರಿಚಯ. ಒಂದ್ ಸಿನಿಮಾ ಅವ್ರ ಜೊತೆ ಮಾಡ್ಬೇಕಿತ್ತು, ಮಾಡಕ್ ಆಗಿಲ್ಲ. ಆ, ಅವಾಗಿಂದ ಅವ್ರು ನನ್ ಒಳ್ಳೆ ಫ್ರೆಂಡ್, ಅದ್ಭುತವಾದ ನಿರ್ಮಾಪಕರು. ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಅವರಿಂದ, ಅವ್ರ ಸಂಸ್ಥೆಯಿಂದ ಬರ್ಬೇಕು ಅನ್ನೋದು ನನ್ನ ಆಶಯ. ಅಂಡ್ ಜಸ್ಕರನ್ ಸರ್, ನಿಮ್ಮ ಹಾಡಿನ ತುಂಬಾ ದೊಡ್ಡ ಫ್ಯಾನ್ ನಾನು ಮತ್ತೆ ನನ್ನ ವೈಫ್ ಇಬ್ರು ಕೂಡ. ಹೇಗೆ ಸೋನಲ್ ಫ್ರೆಂಡ್ ಫ್ಯಾನು, ನಾವು ಕೂಡ fan. And we are really lucky ಅಂದ್ರೆ ನಿಮ್ಮ ಒಂದು ರೆಂಡಿಷನ್ ನಮ್ಮ ಈ ಒಂದು ಹಾಡಿಗೆ ಸಿಕ್ಕಿರೋದು. ಜೋ sir, thank you very much. ಅದ್ಭುತವಾದ ನಿಮ್ಮ ಸಿನಿಮಾ, ಸರ್ ಮಾಡಿರುವಂತ ಸಿನಿಮಾನ ನಾನು ತುಂಬಾ ಸರಿ ನೋಡಿದ್ದೀನಿ. ಅಂಡ್ ಅದರ ಹಾಡು ಬಗ್ಗೆ ನಾನು ಸರ್ಗೂ ಕೂಡ ಹೇಳಿದೆ, thank you. And ಎಲ್ಲ ಬಂದಿರುವಂತ ಎಲ್ಲ ಗೆಸ್ಟ್, ಗುರು ಸರ್, ಎಲ್ರಿಗೂ thank you sir, thank you, thank you ಬಂದಿರೋದಕ್ಕೆ ಎಲ್ಲರಿಗೂ thank you. And sir, Nagarjun ಸರ್ಗೆ ಎಲ್ಲ ಅದೇ ಸರ್ ಹೇಳ್ತಾರೆ, ಎಲ್ಲ thanks thanks ಹೇಳ್ತಾರೆ ಅಂತ. ಸಿಂಧೂರ, ನಿಮಗೂ ಕೂಡ. And Nagarjun sir, heartful thanks ನನಗೆ ಈ ಒಂದು ಹಾಡಲ್ಲಿ ಅವಕಾಶ ಕೊಟ್ಟಿರೋದಕ್ಕೆ. ಇಷ್ಟು ಚೆನ್ನಾಗಿ ನಾನು ಯಾವ ಸಿನಿಮಾದಲ್ಲೂ ಕಾಣಿಸಿಲ್ಲ. ಎಲ್ಲ ಕ್ರೆಡಿಟ್ ಟೆಕ್ನಿಷಿಯನ್ಸ್ಗೆ ಹೋಗುತ್ತೆ. Thank you.
Thank you.
Everyone, ಎಲ್ಲರಿಗೂ ನಮಸ್ಕಾರ. So first of all, I would like uh, like to thank Nagarjun Sharma sir for this beautiful song and thank you for trusting on me.
So one day he called me and he said, Jaskaran, we are planning to do uh, independent video song, and the name of the song is Shubhashaya. So uh, he told, he narrated me the story behind the song, and uh, he sent me a dummy. Uh, the moment I heard the song, I was a big fan of that song. So a lot of songs comes uh, into our life, like uh, we have to sing a lot of songs every day. So there are very few songs which are very close to our heart. So this is one of the song which is very close to my heart. And uh, thank you, Bia, for making this beautiful song and composing composing it. And I'm very grateful to be a part of this song. So thank you so much, uh, and uh, Prithvi sir and Anjali, you have uh, done a great job. So thanks to you as well for making the visuals beautiful. And thanks Lohit sir, and thanks to Vaishnavi Films. And uh, thank you everyone. And I would like to request everyone to please support us and uh, give your lovely reviews for the song.
ಈ ತರದ ಪ್ರಯತ್ನಗಳು ಇನ್ನೂ ಹೆಚ್ಚು ಬರಬೇಕು. ಈಗ ಮಾಯಾವಿ ಬಂತು, ಅದಾದ್ಮೇಲೆ ಈಗ ನಮ್ಮ ಲೋಹಿತ್ ಸರ್ ಇದನ್ನ ಪ್ರೊಡ್ಯೂಸ್ ಮಾಡಿ ಮಾಡಿದ್ದಾರೆ. ಆ ವೈಷ್ಣವಿ ಫಿಲಮ್ಸ್ಗೂ ಕೂಡ ಇದು ಒಳ್ಳೇದಾಗ್ಲಿ, ಆ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಆ, ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ. ಇಂಥ ಪ್ರಯತ್ನಗಳು ಹೆಚ್ಚಾಗಬೇಕು. ಆಲ್ಬಮ್ ಸಾಂಗ್ಗಳು ಎಲ್ಲಿ ಅಂದ್ರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಆಗಿರ್ಬೋದು, ಹಿಂದಿಲಿ ಆಗಿರ್ಬೋದು, ಆ ಕಲ್ಚರ್ ಇದೆ, ಇದು ಕನ್ನಡದಲ್ಲೂ ಕೂಡ ಆ, ಇನ್ನಷ್ಟು ಆಗ್ಬೇಕು. ಈ ಪ್ರಯತ್ನಗಳು ಮುಂದುವರಿಬೇಕು. ಯಾಕಂದ್ರೆ ಬೇಸಿಕಲಿ ನಾನು ಲಿರಿಸಿಸ್ಟು, ನನಗದು ಈ ತರದ್ದೊಂದು ಪ್ರಯತ್ನಗಳು ಯಾವತ್ತೂ ಇಷ್ಟ. ಆ, ಮುಂದಿನ ದಿನಗಳಲ್ಲಿ ನಾವು ಇದನ್ನು ಪ್ರಯತ್ನಿಸ್ತೀವಿ ಆ, ಅಂತ ಹೇಳಕ್ ಇಷ್ಟಪಡ್ತೀನಿ. I wish you all the best for the entire team. Vaishnavi production house ಆಗಿರ್ಬೋದು ಮತ್ತು ನಾಗಾರ್ಜುನ್ ಶರ್ಮಾ ಆಗಿರ್ಬೋದು ಮತ್ತು ಅವರ ಇಡೀ ತಂಡಕ್ಕೆ ಆಲ್ the best. ತುಂಬಾ ಚೆನ್ನಾಗಿ ಬಂದಿದೆ. Thank you so much.
Thank you, thank you so much sir. Chandrajit sir, Shubhashaya ನಿಮ್ಮನ್ನ ತಪ್ಕೊಳ್ತಾ ಹೇಗೆ?
ಎಲ್ಲರಿಗೂ ನಮಸ್ತೆ. ತರುಣ್ sir, first of all Yelumale ಫಿಲ್ಮಿಗೆ congratulations, ಶುಭಾಶಯಗಳು. ಅದಿದಂದ್ರೆ ಫ್ಯಾಮಿಲಿ ಫಂಕ್ಷನ್ ತರ ನನಗೆ, because ಇದರಲ್ಲಿ ವರ್ಕ್ ಮಾಡಿರೋ ಎಲ್ಲರೂ, ನಾಗಾರ್ಜುನ್ ಶರ್ಮಾ ಅಂತ ಹಿಡಿದು ಶ್ರಮನ್, ಆ, ವಿಶ್ವಾಸ್, ಸಿಂಧೂರ, ಆ, ಶಶಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್, ಎಡಿಟರ್ ರಕ್ಷಿತ್, ಎಲ್ಲರೂ ನಮ್ಮ ಟೀಮ್ ಅವರೇ. ಸೊ ಒಂಥರ ಫ್ಯಾಮಿಲಿ ಫಂಕ್ಷನ್ಗೆ ಬಂದೆ, ಅದಕ್ಕೆ ನಾನು ಅಲ್ಲೆಲ್ಲೋ ಮೂಲೆಯಲ್ಲಿದ್ದೆ. ಆ, ಅಂದ್ರೆ first of all producer Lohith sir ಅವರು ಈ ಥರ ಒಂದು ಮ್ಯೂಸಿಕ್ ವಿಡಿಯೋಗೆ ಸಪೋರ್ಟ್ ಕೊಟ್ಟು ತುಂಬಾ it's very encouraging.